ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 45. ಅಮ್ಮ ಎಷ್ಟು ಹೇಳಿ ಆಯ್ತಾ? ಹಾಂ, 40 <laughs> ಎಷ್ಟು ದಿನ ಆಯ್ತು ಹೇಳು?
ಎಲ್ಲರಿಗೂ ನಮಸ್ಕಾರ.
ಇಲ್ಲೇ ಬಾ, ಹಿಂದೆ ಬಾ.
ಗೊತ್ತಿಲ್ಲ.
ಹಾಂ, 45 ಡೇಸ್ ಆಯಿತು.
ಗೊತ್ತಿಲ್ಲ. 45 ಡೇಸ್.
<laughs> 45 ದಿನ.
ನಾ ರಾಜುಗೆ ಬೇಜಾರು ಮಾಡಿದ್ನಿ, I am sorry.
<laughs> ರಾಜುಗೆ ಬೇಜಾರು ಮಾಡಿದವಂತ ನೋಡಿ. ಏನು ಮಾಡಿದ್ಯಾ?
ಹ್ಞೂ.
ಹ್ಞೂ ಅಮ್ಮ, ಹ್ಞೂ ಮಗ.
ನನಗೆ ಗೊತ್ತಾಗಲ್ಲ, ಗೊತ್ತಾಗಲ್ಲ ಅಂದರೆ ಒಂಥರ ಇದ್ದೀನಿ.
ಇಲ್ಲ ಬಿಡ, ಅವೆಲ್ಲ ಏನಿಲ್ಲ, ಆಯಿತು. <laughs> ಈ ಪಾಸಿಟಿವ್ ಆಗಿರ್ಬೇಕು ಯಾವಾಗಲೂ.
ಸಾರಿ.
ಏನು ಹೇಳಿ, ಏನೇ ಇದ್ರೂ ಸಂಸಾರದಲ್ಲಿ ಖುಷಿಯಾಗಿ ಚೆನ್ನಾಗಿರ್ಬೇಕು. ನೋಡಿ ಏನಂತ ನೋಡಿ, ರಾಜು ಬೇಜಾರು.
ರಾಜು ಬೈಯಲ್ಲ ನನಗೆ, ಆ ಮನಸ್ಸಿನಾಗ ಇಟ್ಕಂತಾನ ಬರೀ ಅವನು.
ಮನುಷ್ಯನಾಗ ಏನು ಇಟ್ಕೊಳ್ಳಲ್ಲ ನಾನು, ನಗ್ನಗ್ತಾ ಖುಷಿಯಾಗಿರ್ಬೇಕು ಅಂತ ಬಿಟ್ಬಿಡ್ಬೇಕು ಹಳೆಯದನ್ನ.
ಹ್ಞೂ.
ಏನಂತೀರಿ ಹೇಳಿ? ಜೀವನದಲ್ಲಿ ನಮಗೆ ಏನೇ ಆದ್ರೂ ಖುಷಿಯಾಗಿ ಚೆನ್ನಾಗಿರ್ಬೇಕು. ಅಂದರೆ ಇವಾಗ ಗಂಡ ಹೆಂಡತಿ ಅಂದಮೇಲೆ ಸಣ್ಣ ಪುಟ್ಟ ಬರ್ತವೆ, ಅವಳು ಏನೇ ಅಂತಾಳಂತ ಬೇಜಾರಾಗಬಾರ್ದು ಅಲ್ವಾ? ಗಂಡ ಆದವನು ಬುದ್ಧಿ ಇರೋನು ಅಂದರೆ, ಬುದ್ಧಿ ಇರೋನು ಅಂದರೆ ಇವಾಗ ಒಂದು ದೊಡ್ಡ ಮನಸ್ಸಿರೋನು ಯಾವತ್ತೂ ಏನು ತಲೆ ಕೆಡ್ಸ್ಕೊಳ್ಳಲ್ಲ ಅವನು. ಆಯ್ತು, ಹೋಗ್ತಾ ಇರ್ಬೇಕು ಮುಂದೆ, ಬಿ ಪಾಸಿಟಿವ್ ಆಗಿ. ಎಸ್, ಆಲ್ವೇಸ್ ಬಿ ಪಾಸಿಟಿವ್. ಏನೋ ಅವಲ್ಲ ನಾವು ಕುಚ್ಚು ಮರಿ, ಆರಾಮಾಗಿರು ಅಂಥವೆಲ್ಲ ಏನಿಲ್ಲ. ನಾನು ನಿನ್ನೆ ಹೇಳಿದೆ ತಾನೇ? ಅಯ್ಯೋ ಇವಳು ಅದೇ ಅನ್ಕೊಂಡಿರ್ತಾಳೆ ನೋಡಿ, ಚಾರಿ ಚಾರಿ ಅಂತ. ಎಸ್, ಇದೇ ಮಾಮರ್ ಎಷ್ಟು ಬ್ರೈಟ್ನೆಸ್ ಬಂದ್ಬಿಡ್ತಲ್ಲ ಲೈಟಿಗೆ. ಎಸ್, ಏನೇ ಇದ್ರು ಗಂಡ ಹೆಂಡತಿ ಅಂದಮೇಲೆ ಸಣ್ಣ ಪುಟ್ಟ ಬರ್ತಾ ಇರ್ತಾರೆ ನೋಡಿ, ಅದೆಲ್ಲ ಸಹಿಸ್ಕೊಂಡು ಮುಂದೆ ಹೋಗೋದೇ ಅದೇ ನೋಡಿ. ಸಂಸಾರ ಜೀವನ ಅನ್ನೋದು ಅಷ್ಟು ಸುಲಭ ಅಲ್ಲ ನೋಡಿ ಅಲ್ವಾ? ಎಸ್, ಎಲ್ಲನೂ ಸಹಿಸ್ಕೊಂಡು ಮುಂದೆ ಸಾಗಬೇಕು, ಅದೇ ಜೀವನ. ಅಂಡರ್ಸ್ಟ್ಯಾಂಡಿಂಗ್ ಲೈಫಲ್ಲಿ ಗಂಡ ಹೆಂಡತಿ ಅನ್ನೋದು ಅಂಡರ್ಸ್ಟ್ಯಾಂಡಿಂಗ್ ನೋಡಿ. ಅವಳೇನು ಅಂದಳು ಅಂದ್ಬಿಟ್ಟು ನಾನು ಬೇಜಾರಾಗೋದು, ನಾನೇನು ಅಂದ್ಬಿಟ್ಟು ಅವಳು ಬೇಜಾರಾಗೋದು, ಅವೆಲ್ಲ ಬಿಡಬೇಕು. ಎಸ್, ಆಯ್ ಏನಿಲ್ಲ ಸುಮ್ಮನೆ.
ನಾನು ತುಂಬ ಬೇಜಾರು ಮಾಡ್ತೀನಿ ರಾಜು. ಆದರೆ ಹೆಂಗ ಗೊತ್ತಾ ರಾಜು, ಅವಾಗೆ ಸ್ವಲ್ಪ ಅಷ್ಟು ದೊಡ್ಡ ಇದು ಮಾಡಿದ್ನಂದರೆ ಜಗ್ಗಿ ಬೈತಾನ, ಬೈದ ಆಮೇಲೆ ಒಂಥರ ಪ್ರೀತಿ ಕೊಟ್ಟು ಆಮೇಲೆ ಈ ಥರ ಮಾಡಬಾರ್ದಮ್ಮ ಇನ್ನೊಂದು ಸಾರಿ ಅಂತ.
ಹ್ಞೂ ಅಂದರೆ ಅದೇ ನೋಡಿ, ನನಗೆ ತುಂಬ ಅದನ್ನು ಸಣ್ಣ ಪುಟ್ಟವಕ್ಕೆಲ್ಲ ಏನು ಜೀವನ, ಕೆಲವೊಂದು ತಪ್ಪಿದ್ರೆ ತಿಳ್ಕೊಂಡು ಹೋಗ್ಬೇಕು ನೋಡಿ. ಅದೇ ಹೇಳ್ತಾ ಇದ್ದೆ ನಾನು, ಹೇಳ್ತಾ ಇದ್ದೆ ಅಂದರೆ ಕಲ್ತ್ಕೊಂಡು ಮುಂದೆ ಹೋಗ್ಬೇಕು. ನಾವೇನಾದರೂ ಒಂದು ತಪ್ಪು ಮಾಡ್ತಾ ಇದ್ದರೆ ಕಲಿತು ಮುಂದೆ ಹೋದರೆ ಅದು ಪರ್ಫೆಕ್ಟ್ ಲೈಫ್ ಜೀವನದಲ್ಲಿ. ಇಲ್ಲ ನಾನು ಕಲಿಯಲ್ಲ ಅಲ್ಲೇ ಇದ್ದರೆ ತುಂಬ ಕಷ್ಟ ಅಲ್ವಾ? ನಾವೇನೇ ಒಂದು ತಪ್ಪು ಮಾಡಿದ್ದೀವಿ ಅಂದರೆ ಜೀವನದಲ್ಲಿ ಕಲಿತು ಮುಂದೆ ಹೋದರೆ ಜೀವನ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಎಸ್, ಬಿ ಪಾಸಿಟಿವ್ ಬಾಡಿ, ಏನಾಗಲ್ಲ. Okay, warm up. S, ನೋಡಿ ಡಂಬಲ್ಸ್ ನೋಡಿ, ಹೊಸದೆಲ್ಲ ರ್ಯಾಕಿಗೆ ಬಂದು ಕುತ್ಕೊಂಡ್ಬಿಟ್ಟಿದೆ ನೋಡಿ. ಹಳೇದು ಇಲ್ಲಿದೆ ನೋಡಿ, ಹಳೇದು ಸೇಲ್ ಆಗ್ತಾ ಇದೆ ನೋಡಿ, ಆಲ್ರೆಡಿ ತೊಗೊಂಡು ಹೋಗಿದ್ದಾರೆ, ಒಳ್ಳೆ ಬೆಸ್ಟ್ ಪ್ರೈಸ್ಗೆ ಹೋಗಿದೆ ಇದು. ಹಾಗೆ ನೋಡಿ ಲೈಫಲ್ಲೂ ಅಷ್ಟೇ, ಹಳೆ ನೀರು ಹೋಗ್ತಿದ್ದಂಗೆ ಹೊಸ ನೀರು ಬಂದುಬಿಡುತ್ತೆ. ಹಂಗೆ ಲೈಫಲ್ಲೂ ಅಷ್ಟೇ ನೋಡಿ, ಎಲ್ಲ ಅನ್ವಯ ಆಗುತ್ತೆ ನೋಡಿ. ಹಳೇದನ್ನೆಲ್ಲ ಹೋಗ್ತಾ ಇರುತ್ತೆ, ಕೆಲವೊಂದು ಕೆಟ್ಟದ್ದು ಜೀವನದಲ್ಲಿ ಹೋಗಬೇಕು, ಒಳ್ಳೆಯದನ್ನು ಬರ್ತಾ ಇರ್ಬೇಕು. ಹಂಗಂದ್ಬಿಟ್ಟು ಈ ಥರದಲ್ಲೆಲ್ಲ, ಕೆಲವೊಂದು ವಿಚಾರದಲ್ಲಿ. ಎಸ್, ಇದ್ರದ್ದು ಲೈಫ್ ಒಬ್ಬ ಆಯಿತು ನೋಡಿ ಇದ್ರದ್ದು. ಅಂದರೆ ಹಳೇದಾಯ್ತಲ್ವ, ಹೊಸ ನೀರು ಬಂದ್ಬಿಟ್ಟಿದೆ ನೋಡಿ. ಹೊಸ ಮಳೆ ಸ್ಟಾರ್ಟ್ ಆಗಿದೆಯಲ್ಲ ಹಂಗೆ ಚೆನ್ನಾಗಿದೆ ನೋಡಿ. ಡಂಬಲ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಪರ್ಫೆಕ್ಟ್ ಟ್ರ್ಯಾಕ್ ಇದು, ಒಂದೇ ಪೇರು. ಅವಾಗಾದರೆ ಒಂದು ಸ್ವಲ್ಪ ಬೇರೆ ಬೇರೆ ಇತ್ತು ನೋಡಿ, ಇದು ಬೇರೆ ಬೇರೆ MSF ಇತ್ತು, ಫಿಟ್ನೆಸ್ ಇತ್ತು, ಬೇರೆ ಇತ್ತು ನೋಡಿ. ಎಸ್ ಅಮ್ಮ ತಗೋ ಇದು ವೆಯ್ಟ್ಸ್ 2 ಪಾಯಿಂಟ್ ಎಷ್ಟು ಸ್ಟಾರ್ಟ್ ವಿತ್ ಒಂದು 10 ತಗೊಂತೀಯಾ? 10 ತಗೋ ಬಾಡಿ ತಗೋ. ಎಸ್, ಬೇಜಿಗೆ ಬೇಡ್ಕೊಂಡು ಎತ್ತಬೇಕು ನೀನು. ಕಮಾನ್ ಬಾಡಿ, ಇಲ್ಲಿ ಬಾ. ಎಸ್, ಓಕೆನಾ? ಟವಲ್ ಹಾಕ್ಕೊಂಡು ಮಲ್ಕೋಬೇಕು. ಮುಂದೆ ಬಾ, ಮುಂದೆ ಬಾ. ಎಸ್, ಮಲ್ಕೋ. ಎಸ್, ಎತ್ತು. ಎಸ್, ಎತ್ತು ಎತ್ತು. ಜೈ ಬಜರಂಗ್ ಬಲಿ ಅನ್ಕೊಂಡು. ಗುಡ್. ನಿಧಾನ ಬಿಡಮ್ಮ. Breathe in down, push. Good. 1, ಬಿಡು ಡೌನ್. ಎಸ್, 2, ಗುಡ್.
ಆಮೇಲೆ ಡಬ್ಬಲ್
3. ಏನಾಯ್ತಾ?
ಕೊನೆಗೆ ಎರಡು ನಿಂದು ಅಪ್ಪಾಜಿ, ನಾನೇ ಅದು ಮಾಡ್ಕೆ.
ಯಾವುದು? ಇರು 1 ಸೆಕೆಂಡ್ ಆಯ್ತು. ಮಾಡ್ಕ ನೋಡಿ. ಕೊನೆಗೆ ಇಟ್ಕೊಂಡ್ರೆ ಅಂದರೆ ಮಧ್ಯೆ ಮಿಡಲ್ಗೆ ಇಟ್ಕೊಂಡ್ರೆ ಗ್ರಿಪ್ ನೋಡಿ, ಅದು ಯಾವಾಗಲೂ ಪರ್ಫೆಕ್ಟಾಗಿ ಮಧ್ಯಕ್ಕೆ ಇಟ್ಕೋಬೇಕು ನೋಡಿ. ಅವಳೇನು ಮಾಡ್ಬಿಟ್ಲು ಅಂದರೆ ಮುಂದೆ ಇಟ್ಕೊಂಡಿದ್ರೆ ಅದು ಅನ್ಕಂಫರ್ಟಬಲ್ ಆಗ್ಬಿಡುತ್ತೆ ನೋಡಿ. ಎಸ್, ಆಯ್ತು, ಪಾಸಿಟಿವ್ ಆಗಿರಬೇಕು, ಆಗುತ್ತೆ.
ಹಾಕೇನಪ್ಪ.
You can do it. Starting ಅಲ್ವಾ? Yes, push. Yes, good. 1, 2, super. 2, come on ಅಮ್ಮ. 3, ಸ್ವಲ್ಪ ಮುಂದೆನೇ ಇರಬೇಕು. ಪುಷ್. 4, ಸ್ವಲ್ಪ ಬಿಡಬೇಕು. 4, 5, ಗುಡ್. ಏಯ್ ಹುಷಾರು, ಮಖಕ್ಕೆ ಹಾಕ್ಕೊಂಬಿಟ್ಟೆ ಅಮ್ಮ. ಲಾಸ್ಟು ಮಾಡಿ ಸಾಕ್ಬಿಡು. Careful careful. ನಾನು 10 ಹೋಗುತ್ತೆ ಅಂದೆ ಲಾಸ್ಟ್, ಇರಲಿ, ನಿಧಾನ ಕರ್ಕೊಂಡು ಹೋಗ್ಬೇಕಾಗಿತ್ತು, ಕಷ್ಟ ಆಯ್ತು ಇದು ಒಂದು ಸ್ವಲ್ಪ. ನೀನು ಇನ್ನೊಂದು ಮೈಂಡಿಂದ ಫಸ್ಟ್ ತೆಗಿ, ನೀನು ಪಾಸಿಟಿವ್ ಆಗಿರೋ ನೋಡಿ. ಕೆಲವೊಂದು ಟೈಮ್ ನಾವು ನೆಗೆಟಿವ್ ಏನು ಥಿಂಕ್ ಮಾಡ್ತೀವಿ ಅಂದರೆ, ಇವಳು ಅದೇ ಬೆಳಗ್ಗೆಯಿಂದ ಅದನ್ನೇ ರಾತ್ರಿಯಿಂದ ಅದೇ ಹಿಡಿದ್ಬಿಟ್ಟಿದ್ದಾಳೆ. ಅಮ್ಮ ನಿಂಗೆ ಬೇಜಾರು ಮಾಡಿದೆ ಬೇಜಾರು ಮಾಡಿ, ಅವೆಲ್ಲ ಬಿಟ್ಬಿಡ್ಬೇಕು, ಬಿಟ್ಬಿಟ್ಟು ಮುಂದೆ ಹೋಗ್ಬೇಕು ನೋಡಿ. ಇವಳಿಗೆ ಅದೇ ನೋಡಿ, ಆ ನೆಗೆಟಿವ್ನ ಹೋಗಿ ನಿಮ್ಮ ಕೆಲಸದಲ್ಲೂ ವರ್ಕ್ ಆಗಲ್ಲ, ಕೆಲಸದಲ್ಲೂ ನಿಮ್ಮದು ಆ ನೆಗೆಟಿವ್ನ ಅಲ್ಲೇ ಯೂಸ್ ಮಾಡ್ತಾ ಇರ್ತೀರ, ಅದು ನೀವು ಆ್ಯಕ್ಟಿವ್ ಆಗಿರಲ್ಲ, ಕೆಲಸನೂ ಮಾಡೋಕ್ಕಾಗಲ್ಲ ನಿಮಗೆ. ನೋಡಿ ಇವಳದಷ್ಟೇ ನೋಡಿ ಪರ್ಫಾರ್ಮೆನ್ಸ್ ಅಂದರೆ ಲಾಸ್ಟ್ ಇದೆಲ್ಲ 12.5 ಎಲ್ಲ ಮಾಡಿದ್ಳು, ಇವಾಗ ಇದ್ರೆ 10ಗೆಲ್ಲ ಅಳಾಡ್ತಾ ಇದ್ದಾಳೆ. ಅಂದರೆ because ಆಗ್ತಾಯಿಲ್ಲ, ಅಂದರೆ ಅದು ಒಂಥರ ಮೈಂಡಲ್ಲಿ ಯಾವಾಗಲೂ ನಿಮ್ಮ ಫ್ರೀ ಆಗಿರ್ಬೇಕು ನೋಡಿ.
ಜಿಮ್ಮಿಗೆ ಬಂದ್ರಾ ಫುಲ್ ಜಿಮ್ಮಲ್ಲಿ ಇರ್ಬೇಕು, ನಿಮ್ಮ ಮೈಂಡ್ ಬೇರೆ ಕಡೆ ಡೈವರ್ಟ್ ಆಗಬಾರ್ದು ನೋಡಿ. ಬರುತ್ತೆ, ಎಲ್ಲರಿಗೂ ಬರುತ್ತೆ, ನನಗೂ ಬರುತ್ತೆ, ನಿಮಗೆ ಬರುತ್ತೆ. ಅದನ್ನೆಲ್ಲ ಫೈಟ್ ಮಾಡಿ ಆಚೆ ಬರೋದೇ ನೋಡಿ, ಅಷ್ಟು ಸುಲಭ ಅಲ್ಲ. ಹೇಳೋದನ್ನು ಅಷ್ಟು ನೋಡಿ, ಹೇಳೋದು ನಾನು ಹೇಳ್ಬಿಡ್ಬೋದು, ಏ ಇದೆಲ್ಲ ಮಾಡ್ಬೇಕು ಹಿಂಗೆ ಹಂಗೆ ಅಂತ. ಬಟ್ ಅದು ಮಾಡಬೇಕು, ಎಲ್ಲರೂ ಕಷ್ಟನೇ, ಬಟ್ ಮಾಡಬೇಕು ನೋಡಿ, ಬಿಡಬಾರ್ದು. ಬಿ ಪಾಸಿಟಿವ್ ಅನ್ನೋದು ಏನಕ್ಕಂದರೆ ಆ ವರ್ಡಲ್ಲಿದೆ, yes I can do it ಅಂತ ಈ ವರ್ಡ್ ಬರ್ಬೇಕು, ಎನರ್ಜಿ. ಎಸ್, ಓಕೆಮಾ. ನೆಕ್ಸ್ಟು ಸೇಮ್ ಇಟ್ಕೋ, ಸೇಮ್ ಸೇಮ್ ಸೇಮ್. ಹಾಂ, ಒಂದು ಸ್ವಲ್ಪ ರೈಟ್ ವೈಡ್ ಮಾಡ್ಕೊಂಬ, ಒಂದು ಸ್ವಲ್ಪ. ಹಾಂ, ಎಸ್, ಕೂತ್ಕೋ, ಒಂದು ಸ್ವಲ್ಪ right. Okay, fine madam. Pull down, chin level ಅಷ್ಟೇ. Good, one, keep going. ಇವತ್ತು ಚೆಸ್ಟ್ ಆ್ಯಂಡ್ ಬ್ಯಾಕ್ ರಾಜು ಮಾಡ್ತಾ ಇದ್ದಾರೆ ನೋಡಿ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಪುಲ್ ಮಾಡಬೇಕು ನೋಡಿ, ವೆಯ್ಟ್ ಹಾಕ್ಕೊಂಡು ಕಂಫರ್ಟಬಲ್ ಆಗಿ. Pull down, breathe out, slow breathe in. Yes, back muscle ಅಂದರೆ ಲ್ಯಾಟ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ಬೇಕು ನೋಡಿ. ಓಕೆನಾ? ಗುಡ್. ಪುಲ್ ಡೌನ್, ಎರಡು ಒಟ್ಟಿಗೆ ಎಳಿಬೇಕಮ್ಮ, ರೈಟು ಲೆಫ್ಟು. ಎಸ್, ನಿನ್ನೆ ಒಬ್ಬರು ಯಾರೋ ಹೇಳ್ತಾ ಇದ್ರಂತೆ, ಬಿಗಿನರ್ಸ್ ನೋಡಿ ತುಂಬ ಜನಕ್ಕೆ ಬಾಡಿ ಅಂದರೆ ಕಷ್ಟ, ನಿಧಾನ ಕರ್ಕೊಂಡು ಹೋಗ್ಬೇಕು ಬಿಗಿನರ್ಸ್ಗೆ. ಅಂದರೆ ಯಾವತ್ತೂ ಅವ್ರು ಮಾಡಿರಲ್ಲ, ಆಮೇಲೆ ತುಂಬ ವರ್ಷ ಆದಮೇಲೆ ನಂತರ ಮಾಡ್ತಾ ಇರ್ತಾರೆ. ಸ್ಲೋ ಆಗಿ, ಸ್ಲೋ ಆ್ಯಂಡ್ ಸ್ಟಡಿ ಆಗಿರ್ಬೇಕು ನೋಡಿ, ಅದು ತುಂಬ ಇರುತ್ತೆ ಯಾವಾಗಲೂ ನೋಡಿ. ಅದು ಸ್ಲೋ ಆ್ಯಂಡ್ ಸ್ಟಡಿ ಇರೋದು ನೋಡಿ, ಲೈಫಲ್ಲೂ ಅಷ್ಟೇ. ಸ್ಲೋ ಆ್ಯಂಡ್ ಸ್ಟಡಿ ಇದ್ಬಿಟ್ರೆ ತುಂಬ ಲಾಂಗ್ ಟರ್ಮ್ ತುಂಬ ಚೆನ್ನಾಗಿರುತ್ತೆ ಅದು, ಅಲ್ವಾ? ಯಾವುದೇ ಆಗಲಿ ನೋಡಿ, ಸ್ಲೋ ಆ್ಯಂಡ್ ಸ್ಟಡಿ ಅಂದರೆ ನಿಧಾನವಾಗಿ ಹೇಳ್ಕೊಡ್ಬೇಕು ಅವ್ರಿಗೆ. ಅಂದರೆ ಸ್ವಲ್ಪ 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 ಸ್ವಲ್ಪನೇ ಹೇಳ್ಕೊಟ್ರೆ ಅವ್ರಿಗೆ ಬಾಡಿ ಪೇನ್ ಬರಲ್ಲ, ಏನೂ ಬರಲ್ಲ. ಕೆಲವರಿಗೆ ಬಾಡಿ ಪೇನ್ ಬಂತು ಅಂದ್ಕೊಂಡ್ಬಿಟ್ರೆ ತುಂಬ ಅವ್ರಿಗೆ ಕಷ್ಟ ಆಗ್ಬಿಡುತ್ತೆ, ಮನೇಲಿ ವರ್ಕ್ ಕೆಲಸ ಮಾಡೋಕ್ಕೂ ಕಷ್ಟ ಆಗುತ್ತೆ. ಆಮೇಲೆ ಬಾಡಿ ಪೇನ್ ತುಂಬ ಸ್ಟಾರ್ಟ್ ಆಗಿಬಿಟ್ರೆ ಅವ್ರಿಗೆ ಏನು ನೆಕ್ಸ್ಟ್ ಡೇ ಬರೋಕ್ಕೆ ಆಗಲ್ಲ. ಅಂದರೆ ಅದಕ್ಕೆ ನಿಧಾನ ಹೋಗಬೇಕು. ಅವ್ರು ಹೇಳೇ ಹೇಳ್ತಾರೆ ಕ್ಲೈಂಟು, ನಾನು ಮಾಡ್ತೀನಿ ಸರ್, ಏನೂ ಆಗ್ತಾಯಿಲ್ಲ ಏನೂ ಆಗ್ತಾಯಿಲ್ಲ ಅಂತಾರೆ. ಬಟ್ ಟ್ರೈನರ್ ಆಗಿರೋರು ಏನು ಮಾಡ್ಬೇಕು ಹೇಳಿ, ನಾವು ಯಾವುದೇ ಕಾರಣಕ್ಕೂ ಪುಷ್ ಮಾಡಬಾರ್ದು. ನಾನು ಅದೇ ನೋಡಿ ಪುಷ್ ಮಾಡಲ್ಲ, ದಯವಿಟ್ಟು ಬೇಡ ಅಂತ ಬಿಡ್ತೀನಿ ಎಲ್ಲ ಯಂಗ್ಸ್ಟರ್ಗಳು. ಬಟ್ ನಾಳೆ ದಿನ ಬಾಡಿ ಪೇನ್ ಬಂದುಬಿಟ್ರೆ ಅವ್ರಿಗೆ ಇದು ಜಿಮ್ಗೆ ರೆಗ್ಯುಲರೇ ಬರಲ್ಲ ಅವರು. ರೆಗ್ಯುಲರ್ ಇರಬೇಕು, every day Monday to Saturday ಅದು ಕನ್ಸಿಸ್ಟೆನ್ಸಿ ಅಂದರೆ ರೆಗ್ಯುಲರ್ ಇರಬೇಕು. ತುಂಬ ಜನ ಕಷ್ಟ ಆಗ್ಬಿಡುತ್ತೆ.
ನನಗೆ ಬಾಡಿ ಪೇನ್ ಆಗೋದೇ ಇಲ್ಲ ಏನು.
ಯಾಕೆ?
ಕಮ್ಮಿ. ರಾಜ್ ತುಂಬ ಚೆನ್ನಾಗಿ ಮಾಡಿಸ್ತಾನ.
ನಿಧಾನವಾಗಿ ಕರ್ಕೊಂಡು ಹೋಗ್ಬೇಕು ನಮ್ಮ ಕ್ಲೈಂಟ್ಗಳಿಗೆ ಆಗಿರ್ಬೋದು, ಅಥವಾ ನೋಡಿ ನಮಗೆ ನಾವು ಮಾಡಿಸ್ತಾರೆ ಅಂದರೆ ಇವಾಗ ರಾಜು ಕೂಡ ಕ್ಲೈಂಟ್ ಅಂದರೆ ನಾನು ನಿಧಾನವಾಗಿ ಕರ್ಕೊಂಡು ಹೋಗ್ಬೇಕು ಅವ್ರಿಗೆ. ನನಗೆ ಗೊತ್ತಾಗುತ್ತೆ ಅನಾಲಿಸಿಸ್ ಮಾಡೋದು. ಅದೇ ನೋಡಿ ಎಷ್ಟು ಸ್ಟ್ರೆಂತ್ ಪುಷ್ ಮಾಡ್ಬೋದು, ಎಷ್ಟಾಗಲ್ಲ ಅಂತ ನೋಡಿ. ಅದೇ ಹೇಳ್ತಾ ಇದ್ದೆ ಅವಾಗಲೇ ನಾನು, ಚೆಸ್ಟ್ ಪ್ರೆಸ್ ಅವಳು 10 kg ಅಲ್ಲ 12.5 ಮಾಡಿದ್ದಾಳೆ. ಅವಳು ಸ್ಟ್ರೆಂತ್ ನನಗೆ ಗೊತ್ತು, 12.5 15 ಆಗಲ್ಲ ಅಂತ ನನಗೆ ಗೊತ್ತು. ಅಂದರೆ ಆ 12.5 ಮಾಡಿದ್ದಾಳೆ, 15 ಟೇಕ್ ಟೈಮ್ ತೊಗೊಳುತ್ತೆ. ಇವಾಗ ಡೆಡ್ ಲಿಫ್ಟಲ್ಲೂ ನೋಡಿರ್ಬೋದು, 65 70 kg ಮಾಡಿದ್ದಾಳೆ ಲಾಸ್ಟ್, ಅದಾದಮೇಲೆ ಮಾಡಿಲ್ಲ. ಅದೆಲ್ಲ ನಾವು ಅನಾಲಿಸಿಸ್ ಮಾಡಬೇಕು ನೋಡಿ. ಟ್ರೈನರ್ ಆಗಿರೋರು ಗ್ರ್ಯಾಜುವಲ್ ಆಗಿ ತೊಗೊಂಡೋದ್ರೆ ಸೂಪರ್. ಒಂದು ಕ್ಲೈಂಟ್ನ ಚೆನ್ನಾಗಿ ನಿಧಾನವಾಗಿ ಹೇಳ್ಕೊಡ್ಬೇಕು.
ಅವರು ಜೋಶಾಗಿ ಬರ್ತಾರ, ಆಮೇಲೆ ನಾವು ಮಾಡೋದು ನೋಡಿ ಅದನ್ನು.
ಪಾಪ, ಅದು ನಿಜ ಅಮ್ಮ. ಅದು ನಿಧಾನವಾಗಿ ಬಿಗಿನರ್ಸ್ ಕೂಡ ನೀವು ಅಷ್ಟೇ, ನೀವು ತಿಳ್ಕೊಬೇಕು. ಕೆಲವೊಬ್ಬರು ಟ್ರೈನರ್ ಹೇಳ್ತಾರೆ, ಕೆಲವೊಂದು ನಿಮಗೆ ಬರಬೇಕು, ನಿಧಾನ ಹೋಗಬೇಕು ಅನ್ನೋದು. ಒಂದು ವೀಕ್ ನೀವು ಆರಾಮಾಗಿ ಮಾಡ್ಕೊಂಡು ಹೋಗಿ, ಒಂದು ವೀಕ್ ಬಾಡಿ ಪೇನ್ ಎಲ್ಲ ಸೈಕಲ್ ಸರಿ ಹೋಗುತ್ತೆ ನಿಮಗೆ. ಆಮೇಲೆ ನಿಧಾನವಾಗಿ ಹೋಗ್ಬೋದು ನೀವು, ನಿಮ್ಗೆ ಇಷ್ಟ ಆಗುತ್ತೆ ಅದು ಲಾಂಗ್ ಟರ್ಮಲ್ಲಿ. ಎಸ್, ಓಕೆ ಅಮ್ಮ, ನೆಕ್ಸ್ಟು. ಎಸ್ ಅಮ್ಮ, ಗುಡ್ ಆಗುತ್ತಮ್ಮ. ಓಕೆ, ಇರು ಕೂದಲಿಕ್ಕೆ. ಹ್ಞೂ.
ಹೆಂಗಪ್ಪಾಜಿ?
ಎಸ್, ತಗೋ, ಪುಷ್. ಗುಡ್, ಸೂಪರ್ ಅಮ್ಮ. ಗಟ್ಟಿಯಾಗಿ ಇಟ್ಕೋ, you can do it. ಸ್ವಲ್ಪ ಮುಂದೆ ತಗೋ. Yes, come on. Breathe in, down, push. Yes, push ಮಾಡೋದ ಪ್ರೆಷರ್, ಪುಷ್ ಅಪ್. ಗುಡ್. ನಿಧಾನ ಕಂಟ್ರೋಲ್ ಮಾಡಬೇಕು, ಪುಷ್ ಮಾಡಿಬಿಡ್ಬೇಕು ನೋಡಿ ನಿಧಾನ. Yes, good, super. Breathe in, down, breathe out, up. ನಿಮಗೆ ವೆಯ್ಟ್ಸ್ ಗೊತ್ತಾಗ್ಬಿಡುತ್ತೆ. ಈಸಿ ಇದ್ದಾಗ ಪುಷ್ ಮಾಡೋದು ಈಸಿ, ಬಟ್ ನಿಮಗೆ ಕೆಲವೊಂದು ಹೆವಿ ಇದ್ದಾಗ ಕೆಳಗೆ ಬರ್ತಿದ್ದಾಗ ಪುಷ್ ಮಾಡಿಬಿಡ್ಬೇಕು ನೋಡಿ. ಎಸ್, ನಿಧಾನಮ್ಮ, ರಿಸ್ಟ್ ಕರೆಕ್ಟಾಗಿ ಇಟ್ಕೋ. ಗುಡ್, ಸೂಪರ್ ಕುಸುಮ. ಎಷ್ಟಾಯ್ತಮ್ಮ? Okay, count, continue, keep going, balance ಮಾಡಿ. ಲಾಸ್ಟ್ 4 ಮೇಡಮ್, ಆಗತ್ತಮ್ಮ. Last 3, good. Last 2, fail ಆಗ್ತಾ ಇದೆಯಾ ನಿನ್ಗೆ? ಫೇಲ್ ಆದಾಗ ಹೇಳ್ಬೇಕು. ಒಂದು ರೆಪ್ ನಿನ್ಗೆ ಅನ್ಕಂಫರ್ಟಬಲ್ ಆದಾಗ ನನಗೆ ಹೇಳು. ಆಗುತ್ತೆ, do it. Last 2, good. Last 1, last 1 ಆಗುತ್ತಮ್ಮ. Push. Yeah, super Kusuma. S, ಇದು ಕೂಡ ಗೊತ್ತಿರ್ಬೇಕು ನೋಡಿ. ಒಂದು ರೆಪ್ ಅಂದರೆ ಅನ್ಕಂಫರ್ಟಬಲ್ ಆಗ್ತಿರುತ್ತೆ ಲಾಸ್ಟ್ ರೆಪ್ ಅದು. ಇಲ್ಲಿ ಆಮೇಲೆ ವೈಬ್ರೇಷನ್ ನೋಡಿ, ಇವಾಗ ನನಗೆ ಅವಳು ಹಿಂಗೆ ಹಿಂಗೆ ಕೈ ಅಳ್ಳಾಡ್ತಿದ್ದಂಗೆ ಅಂದರೆ ಅದು ಅನ್ಕಂಫರ್ಟಬಲ್ ಅದು. ಅವಾಗೆ ಸ್ಟಾಪ್ ಮಾಡಿಸ್ಬಿಡ್ಬೇಕು, ನಾವು ಹೋಗಬೇಕು. ಎಸ್, ಓಕೆಮ್ಮ. ನೆಕ್ಸ್ಟು ಬಾ. ಮಿಡ್ ರೋಯಿಂಗ್ ನೋಡಿ, ಮಿಡಲ್ ಬ್ಯಾಕ್ ಅಂದರೆ ಫುಲ್ ರೋಯಿಂಗ್ ಕೆಳಗಡೆ ಬರಬೇಕು. ಕೋರ್ ಮೇಲೆ ಕೋರ್ ಅಪ್ ಮೇಲೆ ಎಂಗೇಜ್ ಮಾಡಿಕೊಂಡು ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಫುಲ್ ಅಮ್ಮ, pull, breathe out, slow breathe in. Yes, 3, 4, second ಇಟ್ಕೊಮ್ಮ. 5, 6, ಹೇಳ್ಕೊ ಹಿಂದೆ. 7, 8. ತುಂಬ ಜನ ನೋಡಿ ಇದನ್ನು ಹಿಂಗೆ ಫಿಕ್ಸ್ ಇರ್ಬೇಕು ನೋಡಿ. Shoulder hip joint, hip shoulder hip ಮತ್ತು ಇಲ್ಲಿ ನೀ ಮತ್ತು ಆ್ಯಂಕಲ್ ಹಿಂಗೆ ಕರೆಕ್ಟಾಗಿ ಇಷ್ಟೇ ಇರ್ಬೇಕು ನೋಡಿ. ತುಂಬ ಜನ ಏನು ಮಾಡ್ಬಿಡ್ತಾರೆ, ಮುಂದೆ ಸ್ವಿಂಗ್ ಅಂದರೆ ಮೂಮೆಂಟ್ ಆಗಬಾರ್ದು ನೋಡಿ, ಫಿಕ್ಸ್ ಆಗಿರ್ಬೇಕು. I last 5, last 5 ಆಗುತ್ತೆ. ಅಲ್ಲೆಲ್ಲಿ ನೋಡಿ ಏನಾದರೂ ಮಾತಾಡ್ತಾರೆ ಹಂಗೆ ಬಿಟ್ಬಿಡ್ತಾರೆ ನೋಡಿ. Last 5, keep going. Last 4, last 3, good. Last 2, <laughs> last 2, last 1. Yes. Song ಯಾವ್ದು ಬರ್ತಿದೆ ಹೇಳು?
ರಘುಪತಿ ರಾಜ
ನೋಡಿ, ಇವಳಿಗೆ ಸಿಂಗಿಂಗ್ ಎಲ್ಲ ಬರುತ್ತೆ, ನನಗೂ ಬರುತ್ತೆ, ನಾನು ಮಾಡ್ತೀನಿ. ಬಟ್ ನೋಡಿ, ಇವಳು ಏನಕ್ಕಂದ್ರೆ ಇವರಪ್ಪ ಸಿಂಗರ್ ನೋಡಿ, ಇವರಪ್ಪ ಗಿಲ್ಲಿಂಗಪ್ಪ ಪೂಜಾರಿ.
ಇವರಪ್ಪ ಸಿಂಗರ್ ಯೂಟ್ಯೂಬಾಗೆಲ್ಲ
ಅಂದರೆ ಸ್ವಲ್ಪ ಇದೆ ಇನ್ಬಿಲ್ಟಲ್ಲಿ ನೋಡಿ, ಹಂಗೆ ಇದೆ. ಅದಕ್ಕೆ ಹೇಳ್ತಿರ್ತೀನಿ, ಅವ್ರ ಅಪ್ಪನ ಥರನೇ ಇವಳು ಫುಲ್ ಹಿಂಗೆ ಹಿಂಗೆ ಓಡಾಡ್ತಿರ್ತಾಳೆ. ಹಾಂ, ಹೆಂಗೆ ಓಡಾಡ್ತಿರ್ತಾಳೆ, ಹಿಂಗೆ ಹೆಂಗಿದೆ ಅವಳು ಗಟ್ಟಿ ಮುಟ್ಟಾಗಿ. ಹಂಗೆ ಇರ್ಬೇಕು, ಎಲ್ಲರೂ ಗಟ್ಟಿ ಮುಟ್ಟಾಗಿರ್ಬೇಕು ನೋಡಿ.
ನನಗೆಲ್ಲ ಹುಡುಗರು
ಹುಡುಗ ಅಂತಾರೆ, ಅವ್ರ ಅಪ್ಪನ ಥರನೇ ನೋಡಿ ಹಂಗೆ.
ನಂಗೆ ಯಾವಾಗೆಲ್ಲ ಬೇಜಾರಾಗೋದು ಇವಾಗೆಲ್ಲ.
ಏನಾಗಲ್ಲಮ್ಮ.
ರಾಜು ಏನು ಹೇಳಿ ಹೇಳಿ ಅದೇ ಒಂಥರ.
ಎಸ್, ಅದು ಪಾಸಿಟಿವ್ ಅಮ್ಮ. ಅದು ಯಾರಿಗೆ ಸಿಗುತ್ತೆ ಹೇಳಿ? ಅದು ತುಂಬ ಕಷ್ಟ, ತುಂಬ ಸ್ಮೂತಾಗಿರೋದು, ಮೆತ್ತ ಮೆತ್ತಗಿರೋದು. ಹೆಣ್ಮಕ್ಳು ತುಂಬ ಯಾವಾಗಲೂ ಸ್ಟ್ರಾಂಗ್ ಆಗಿರಬೇಕು. ಎಸ್, ಎಲ್ಲರೂ
ಅವ ಏನೋ ಹಿಡ್ಕೊಂಡು ರೇಗಿಸ್ತಿರ್ತಾರೆ ನೋಡಿ ಯಾರು.
ಯಾರನ್ನ ಏನನ್ಲಿ, ನೀವು ಪಾಸಿಟಿವ್ ಆಗಿರಬೇಕು.
ಸಣ್ಣಕ್ಕಿದ್ರೆ ಅದು ಮನೆಗಿದ್ರೆ ಚಂದ ಹೇಳ್ಬಿಟ್ರೆ ಖುಷಿ.
ಎಸ್, ಒಂದೇನೋ ರಾಜು ಸಾಂಗ್ ಆಡ್ತಾಳೆ, ಆಡಿಸ್ತೀನಿ, ಆಡ್ಬೇಕು ನೀನು. ಓಕೆ, ಗುಡ್. ನೆಕ್ಸ್ಟ್ ಅಮ್ಮ, ತಗೋ ತಗೋ ಮುಂದೆ. Breathe out. Good, 1, super ಖುಷಿ. ಎಸ್, ಅಷ್ಟೇ ಅಮ್ಮ. 2, ಇಷ್ಟೇ ಸ್ಟಾಪ್ ಮಾಡ್ಬೇಕು ನೋಡಿ. ಅದೇ ಓವರ್ ಸ್ಟ್ರೆಚ್ ಆಗಬಾರ್ದು. ಎಸ್, ಇಷ್ಟೇ. ಬಟ್ ಮುಂದೆ ತಗೋಬೇಕು ನೋಡಿ, ಫುಲ್ ಮುಂದೆ ಬರ್ಬೇಕು ನೋಡಿ. ಇನ್ನು ತಗೊಮ್ಮ, ಈ 1 ಇಂಚ್ ಇದೆ ಅಲ್ವಾ, ಈ 1 ಇಂಚ್ ನೋಡಿ ಫುಲ್ ಬರಬೇಕು. Yes, good, keep going. Yes, ತಗೋ. ಗುಡ್. ಒನ್ ಒನ್ ರೆಪ್ ತಗೊಳ್ಳೋದು ಸೂಪರ್. ಅದು ಮುಂದೆ ಬರ್ಬೇಕು ನೋಡಿ, ಮುಂದೆ ತಗೋ. Yes, good. ಎಷ್ಟಾಗುತ್ತೆ ಅಷ್ಟು ಫೇಲ್ಯೂರ್ ಅಮ್ಮ, ನಾನು ಹೇಳ್ತೀನಿ. Keep going. 5 ಆಗುತ್ತೆ ಆಗುತ್ತೆ. Keep going, do it. ತಗೋ ತಗೋ, ಹತ್ರ ತಗೋ, ಹತ್ರ ತಗೋ, ಹತ್ರ ತಗೋ, ಹತ್ರ ತಗೋ. ಎಸ್, ಹತ್ರ ತಗೋಬೇಕು ಡಮ್ಮಿ. ತಗೋ ಹತ್ರ. Yes, super, good. ಆಗುತ್ತಮ್ಮ, ಆಗುತ್ತೆ. ಎಸ್, ಗುಡ್. ತಗೋ. ಲಾಸ್ಟು ಲಾಸ್ಟು ಆಗುತ್ತೆ. Keep going. Last last ಆಗುತ್ತೆ. Can do it. Yes yes, no no, ತಗೋ ತಗೋ, ಬಿಡ್ಬೇಡ. Good. Last one, last one. ಉಫ್. ಎಸ್ ಎಸ್ ಅಮ್ಮ, ಅದಿದ್ರ ಹಂಗ. ತಗೋ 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 ತಗೋ. ಗುಡ್. ಕುಸುಮಾರಿ, ಎಷ್ಟು ಮಾಡೋದು ಹೇಳು ಖುಷಿ ಆಗುತ್ತೆ ನೀನು? 15 kg ಮಾಡಿದ್ಯಾ ಬಂಗಾರ?
ಹೌದಾ?
ನಾನೇ ಫಸ್ಟ್ ಟೈಮ್ ಅನ್ಸುತ್ತಿದ್ದು. ಸೂಪರ್ ಖುಷಿ. ಹಾಗೆ ನೋಡಿ, ನಿಧಾನ ಸ್ಟ್ರೆಂತು ಸ್ಟಾಮಿನಾ ಎಲ್ಲ ಬಿಲ್ಡ್ ಆಗ್ತಾ ಇದೆ ಖುಷಿ ಮರಿಗೆ. ಇದು ಮನೇಲಿ ನನ್ಗೆ ಹೇಳ್ತಿರ್ತಾರೆ ನೋಡಿ, ನಂದು ಹಂಗಿದೆ ಬೈಸಿಪ್ಸ್ ಅಂತ.
ಗಟ್ಟಿ.
ಗಂಡ ಹೆಂಡತಿ ಯಾವಾಗಲೂ ಖುಷಿಯಾಗಿರ್ಬೇಕು ನೋಡಿ, ಏನೇನ ಬರಲಿ ಏನೇನ ಇರಲಿ ಜೀವನದಲ್ಲಿ ಅಲ್ವಾ. ಹೆಂಡತಿ ಗಂಡ ಅನ್ನೋದು ಅಷ್ಟೆಲ್ಲ ನೋಡಿ, ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮುಂದೆ ಹೋಗ್ತಾ ಇರಬೇಕು. ಹೆಂಡತಿ ಗಂಡನಿಗೆ ಗೌರವ ಕೊಡಬೇಕು, ಗಂಡ ಹೆಂಡತಿಗೆ ಗೌರವ ಕೊಡಬೇಕು. ಏನಾದರೂ ತಪ್ಪಾದರೆ ತಿದ್ದಿ ಕಲಿಸಿ ಮುಂದೆ ಕರ್ಕೊಂಡು ಹೋಗ್ಬೇಕು. ಅದೇ ಜೀವನ ನೋಡಿ ಅಲ್ವಾ. ಎಸ್ ಬಾಡಿ, ಹೌದು ಜೋಶ್.
ಹೈಸು ಅನ್ಬೇಕು ನೀನು. <laughs> ಓಕೆ ಬಾ, ನೆಕ್ಸ್ಟ್ ಡೆಡ್ ಲಿಫ್ಟ್ ಟ್ರೈ ಮಾಡಿ ಕುಸುಮರಿ, ಎಷ್ಟಾಗುತ್ತೆ ನೋಡಿ ಇವತ್ತು. ಓಕೆ, ಎಸ್, ಕುತ್ಕೊಂಡು ನಿಧಾನ. ಫುಲ್ ಮೇಲೆ ಬರಬೇಕು. ಅಪ್ಪರ್ ಬಾಡಿ ಬೆಂಡ್ ಹಾಕ್ಬೇಕು ಸ್ವಲ್ಪ, ಇನ್ನು ಸ್ವಲ್ಪ ಅಮ್ಮ. ಹೋಗಿ ಕೆಳಗೆ, ಇನ್ನು ಸ್ವಲ್ಪ ಕೆಳಗೆ ಹೋಗಿ, ಕೆಳಗೆ ಹೋಗಿ, ಕೆಳಗೆ, ಅಪ್ಪರ್ ಬಾಡಿ. ಹಾಂ, ಇದರ up, oof, breathe out. Okay, good, super Kusum. Yes, ಹಾಗೆ ಮೈ ವೆಯ್ಟ್ ಹಾಕ್ತೀನಿ. Do it. ಕುತ್ಕೋ, ಕಾಲ್ ಅಮ್ಮ, ಕೈ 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 ಹತ್ರ ಇಟ್ಕೋ. ಕರೆಕ್ಟ್, ಸ್ವಲ್ಪ ವೈಡ್, ಸ್ವಲ್ಪ ವೈಡ್. ಹಾಂ, ಕೋ ಟೈಟ್, ಕೋ ಟೈಟ್. ಉಫ್, ಹಪ್, ಎತ್ತಮ್ಮ, ಉಫ್, hop. Good, keep going. Reps ಎಷ್ಟಾಗುತ್ತೆ ಮಾಡಮ್ಮ, ಒಂದೆರಡು ಮಾಡು. ಸ್ವಲ್ಪ ಕೆಳಗಿಡಿಸ್ಬೇಕಮ್ಮ, ಕೆಳಗಿಡ್ಸು. ಅಷ್ಟೇ ಟುಮ್ಮಿ, ಅಷ್ಟೇನಾ? ತಲೆ ದಿಮ್ ಅಂತ ಇದೆಯಾ ನೋಡಿ. ಕೆಲವೊಬ್ಬರಿಗೆ ತಲೆ ದಿಮ್ ಅಂದ್ಬಿಡುತ್ತೆ, ಯಾಕಂದರೆ ಕೆಲವೊಬ್ಬರು ಬ್ರೀದ್ನ ಹೋಲ್ಡ್ ಮಾಡಿಬಿಟ್ಟು ಮಾಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು ನೋಡಿ. ತುಂಬ ಜನ ಬ್ರೀದ್ ಉಸಿರು ಹಿಡ್ಕೊಂಡ್ಬಿಟ್ಟಿರ್ತಾರೆ. ಉಸಿರು ಏನಾಗ್ಬಿಡುತ್ತೆ, ಬ್ಲಡ್ ಫ್ಲೋ ಸಡನ್ನಾಗಿ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮೂಮೆಂಟ್ಸ್ ಆಗ್ಬಿಡುತ್ತೆ ನೋಡಿ. ಅದಕ್ಕೆ ನೋಡಿ ಕರೆಕ್ಟಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಬೇಕು. ಆಮೇಲೆ ಬ್ರೀದ್ನ ಹೋಲ್ಡ್ ಮಾಡಬಾರ್ದು. ನಿಮ್ಗೆ ಕಂಫರ್ಟಬಲ್ ವೆಯ್ಟ್ಸ್ ಮಾಡಬೇಕು ನೋಡಿ, ಜಾಸ್ತಿ ಎತ್ತಕ್ಕೆ ಹೋಗ್ಬಾರ್ದು. ಓಕೆ, ಹಾಂ ಆಗುತ್ತಾ? ವೆಯ್ಟ್ ಆ್ಯಡ್ ಮಾಡೋಣ. ಗುಡ್. ಏನು ಮಾಡ್ತೀಯ? ಎಲ್ಲಿ ಹೋಗ್ತಿದ್ದಿ? ಏನಾಯಿತು?
ಕಣ್ಣು ಕತ್ಲಾಯ್ತು.
ಕಣ್ಣು ಕತ್ತಲು ಕತ್ತಲಾಯ್ತು ಅಂತ ನೋಡಿ. ಸ್ವಲ್ಪ ಕಷ್ಟ ಆಗುತ್ತಾ ಮೀರಮ್ಮ? ಕಷ್ಟ ಆಗುತ್ತೆ, ಇರಲಿ, ಏನಾಗಲ್ಲ, ಬಿ ಪಾಸಿಟಿವ್ ಆಗಿರು. ನಾವು ಟ್ರೈ ಮಾಡೋಣ ಏನು. Okay, relax, try, core tight, the lower back core tight. Yes, oh shit, ಬೇಡಮ್ಮ, ಆಯಿತು, ಬೇಡ ಬೇಡ. ಇವತ್ತು ನೀನು ಫಸ್ಟಿಗೆ ಕಷ್ಟ ಆಗ್ಬಿಟ್ಟಿದೆ ನೀನು. ಯಾಕೆ ಹೇಳು ಫಸ್ಟಿಗೆ ಕಷ್ಟ ಆಗಿದೆ ಹೇಳು? ಅದು ನಿನ್ನ ಮೈಂಡ್ ಸೆಟ್ಟೇ ಹಂಗಿದೆ ನಿನಗೆ. ಕೆಲವೊಂದು ನೋಡಿ, ನಿಮಗೆ ಫ್ರೀ ಇರಲಿಲ್ಲ, ನಿಮಗೆ ಕರೆಕ್ಟಾಗಿ ಡಯಟ್ ಇಲ್ಲ, ರೆಸ್ಟ್ ಇರಲಿಲ್ಲ ಅಂದರೆ ಆ ವೆಯ್ಟ್ ಸ್ವಲ್ಪ ಕಷ್ಟ ನೋಡಿ, ಹೋಗೋದೇ ಇಲ್ಲ ಅದು. ಓಕೆ, ಪರವಾಗಿಲ್ಲ, ಏನೋ ತೊಂದರೆ ಇಲ್ಲ. ಪುಲ್ ಓವರ್ ಒಂದು ಮಾಡು. ಓಕೆ, ಇನ್ನೊಂದು ಸತಿ ಟ್ರೈ ಮಾಡ್ತೀಯಾ?
ಇನ್ನೊಂದು ಸರಿ ಮಾಡ್ತೀನಿ.
ಹಾಂ, ಏನೋ ಮಾರ್ರೆ, ಲಾಸ್ಟ್ ಟೈಮ್ ಹಿಂಗೆ ಅಂದ್ಬಿಟ್ಟು ಎತ್ಬಿಟ್ಟೆ ಅಲ್ಲ ನೀನು. Yes, try madam. Okay, ಹ್ಞೂ, ಎಸ್ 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 ಎಸ್. ಪರವಾಗಿಲ್ಲ ಬೇಡ, ಬೆನ್ನು ಬರುತ್ತೆ, ಬೇಡ. ಹ್ಞೂ, ಸೋಕಮ್ಮ, ಬೇಡ ಬೇಡ ಬೇಡ, ಬೆನ್ನು ಬರುತ್ತೆ, ಏನಾಗಲ್ಲ ಏನಾಗಲ್ಲ, ಸಾಕು, ಪರವಾಗಿಲ್ಲ. 2.5 ಹಾಕೋಣ ಇರು. 2.5 ಎತ್ತುತ್ತೀಯ? ಆ ಕಡೆ ತೆಗಿಯಮ್ಮ. 2.5 ಹಾಕೋಣ ಇರು. 2.5 ಆಗ್ತಾಯಿದ್ದೀನಿ ನೋಡಿ ರಾಜುಗೆ. ಅದನ್ನು 70 ಕಷ್ಟ ಆಗ್ತಾಯಿದೆ ಇವತ್ತು. 65 you can try. ತಗಮ್ಮ ಆ ಕಡೆ. 65.
ಕೆಲವೊಂದು ಎಂಡಿನ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು ನಿಮಗೆ. ಕಮ್ಮಿ ಆದ್ರೆ ಹಾಕ್ಬಿಟ್ಟು ಎತ್ಬಿಡ್ಬೇಕು, ಬಿಟ್ಟಿಲ್ಲ ಅನ್ನೋದು ವರ್ಡೇ ಬರ್ಬಾರ್ದು ನೋಡಿ. ಕೋ ಟೈಟಾಗಿ ಇಟ್ಕೋ. ಎಸ್ ಹಪ್, ಎಸ್ ಬಾಳಿ, ಸೂಪರ್. ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ? ಎತ್ತಿದ್ದೇನು 70 ಎತ್ತಬೇಕಾಗಿತ್ತಂದೆ, ಏನಾಗಲ್ಲಮ್ಮ, ಎತ್ತಿದೆಯಲ್ಲ ಸಾಕು. ಓಕೆ, 65 ಮಾಡಿದ್ಯಾ? 70 ರಾಜು ಕಷ್ಟ ಆಯಿತು ನೋಡಿ. ಲಾಸ್ಟ್ ಟೈಮ್ ಎತ್ತಿದ್ರು, ಈ ಸತಿ ಕಷ್ಟ ಆಗೋಯ್ತು. ಇನ್ನು ನೋಡಿ, ಅಂದರೆ ಮೈಂಡ್ ಸೆಟ್ಟೇ ಆಗಿದೆ ಇವತ್ತು, ಅಂದರೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಅಂದರೆ ನಿಮಗೆ ರೆಸ್ಟ್ ಇರಲಿಲ್ಲ, ಏನೂ ಇರಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ ನೋಡಿ. ಫಸ್ಟೇ ಸ್ಟಾರ್ಟಿಂಗೇ ಒಳಗೆ 10 kg uncomfortable ಆಗಿಬಿಡ್ತು. ಏನು ತೊಂದರೆ ಇಲ್ಲ ನೋಡಿ, ಖುಷಿಯಾಗಿರಬೇಕು. ನೆಕ್ಸ್ಟ್ ಹಾಗೇ ಆಗುತ್ತೆ. ಓಕೆಮ್ಮ, ಅದೇನು ಎಷ್ಟು ನೋಡಿ ಇಂಪ್ಯಾಕ್ಟ್ ಆಗುತ್ತೆ ಅಂದ್ಬಿಟ್ಟು. ಎಸ್, ಫುಲ್ ಅವರೊಂದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ನೋಡಿ ನಿಮಗೆ. 10 kg ತೊಗೊಮ್ಮ, ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಅಂದರೆ ರೆಸ್ಟ್ ಇರಲಿಲ್ಲ, ನಿಮ್ಮ ಮೈಂಡ್ಸೆಟ್ ಬೇರೆ ಕಡೆ ಅದು ಇದು ಯೋಚನೆ ಮಾಡ್ತಾಯಿದ್ರೆ ತುಂಬ ಕಷ್ಟ ನೋಡಿ ನಿಮಗೆ. ಹೆವಿ ಬಗೆದು ಬಿಡುತ್ತೆ ನಿಮ್ಮನ್ನ ಯೋಚನೆಗಳನ್ನ, ಆ ಥರ ಎಲ್ಲ ಡಿಸ್ಟರ್ಬ್ ಆಗಬೇಡಿ. ಓಕೆ ಓಕೆ ಅಮ್ಮ, ನೆಕ್ಸ್ಟ್ ಫುಲ್ ಓವರ್ ನಿಧಾನ. ಗುಡ್, ಹೊಟ್ಟೆ ಹಂಗೆ ಇಟ್ಕೋ, ಹೊಟ್ಟೆ ಹುಷಾರು. ಓಕೆನಾ? ನಿಧಾನ back, breathe in, slow breathe out. Good, 1. ಓಕೆಮ್ಮ? ಹ್ಞೂ, ಎಸ್, 2 3 4, good, 5 6 7 8 9 10. ಆಗುತ್ತಮ್ಮ? Last 5, keep going, last 5 more. Good, last 4, last 3, last 2, last 1. Yes, ನಿಧಾನ ಇಡಮ್ಮ. ಆಗುತ್ತಾ? ಆಗುತ್ತಾ? ಗುಡ್, ಎಲ್ಲ ಬಿಡು. ಹ್ಞೂ, ಹಾಂ, ಬೆನ್ನು ಬ್ಯಾನ ಐತಮ್ಮ? ಹ್ಞೂ, ಇರಲಿ, ಪರವಾಗಿಲ್ಲ.
ಇಲ್ಲಿ ಬ್ಯಾನ್ ಆಗಿತ್ತು.
ಹೌದಾ? ನೋಡಿ ಅವಳಿಗೆ ಹೇಳಿ ಹೇಳ ನೋಡಿ, ನನಗೆ ಬೆನ್ನೋವಾಗಿತ್ತಂತೆ, ಅದಕ್ಕೆ ಎತ್ತಕ್ಕೆ ಆಗಲಿಲ್ಲ ಅವಳಿಗೆ. ಅಂದರೆ ಆಮೇಲೆ ಇನ್ನೊಂದು ಏನಂದರೆ ನಿನಗೆ ಅಮ್ಮ ಫಸ್ಟ್ ಬಂದ ಕೂಡಲೇ ನೋಡಿ, ಆಮೇಲೆ ನಿನ್ನ ಮೈಂಡ್ಸೆಟ್ ನಿನಗೆ ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿಲ್ಲ, ಅದು ಆ್ಯಕ್ಟಿವ್ ಆಗಲ್ಲ ನೋಡಿ. ನೆಕ್ಸ್ಟ್ ಡೇ ನಿಮಗೆ ಫಸ್ಟ್ ಏನಾದರೂ ಡಿಸ್ಟರ್ಬ್ ಆಗಿಬಿಟ್ಟಿದ್ರೆ ನೆಕ್ಸ್ಟ್ ಡೇ ನಿಮಗೆ ಅದು ನೈಟ್ ಏನಾದರೂ ಆಗ್ಬಿಟ್ರೆ ಫುಲ್ ಎಂಟೈರ್ ಡೇ ಅದನ್ನೇ ಯೋಚನೆ ಮಾಡ್ಕೊಂಡೆಲ್ಲ ಇರುತ್ತೆ ಫುಲ್. ಅದು ಆ ಥರ ಆದಾಗ ಡಿಸ್ಟರ್ಬ್ ಆಗುತ್ತೆ, ನೆಕ್ಸ್ಟ್ ಏನು ಮಾಡೋಕ್ಕಾಗಲ್ಲ, ಏನೂ ಆಗಲ್ಲ. ಓಕೆ, ನೆಕ್ಸ್ಟ್ ಎತ್ತುತ್ತೀಯ, ಪಾಸಿಟಿವ್ ಆಗಿರು ನೀನು, ಫುಲ್ ಮೈಂಡ್ ರಿಲ್ಯಾಕ್ಸ್ ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡು ಫ್ರೀ ಆಗಿರಬೇಕು. ಓಕೆ, ಸ್ವಲ್ಪ ನೀನು ಒಂಚೂರು ಪ್ರೋಟೀನ್ ತಿನ್ನೋದಿಲ್ಲ ನೋಡಿ, ಇವಳಿಗೆ ಎಗ್ ತಿನ್ನಿಸ್ತೇನೆ, ತಿನ್ನೋದೇ ಇಲ್ಲ ನೋಡಿ. ಒಂದು ವಿಡಿಯೋ ಇದೆ, ಹಾಕ್ತೀನಿ ನೋಡಿ, ತಿಂತಾಳೆ ಬೇಡ ಬೇಡ ಅಂತ.
ಎಸ್, ಖುಷಿಯಾಗಿರಿ, ಚೆನ್ನಾಗಿರಿ, ಬಿ ಪಾಸಿಟಿವ್, ಆರೋಗ್ಯಕರ ಆಹಾರ ತಿನ್ನಿ, ಚೆನ್ನಾಗಿರಿ, ಖುಷಿಯಾಗಿರಿ. ಏನೇ ಬಂದರೂ ಜೀವನದಲ್ಲಿ ಚೆನ್ನಾಗಿರ್ಬೇಕು ನೋಡಿ. ಗಂಡ ಅದೇ ಹೇಳ್ತಾ ಇದ್ದೆ ನೋಡಿ ಫಸ್ಟಿಗೆ ನಾನು, ಗಂಡ ಹೆಂಡತಿ ಅದೆಲ್ಲ ಇದ್ದೇ ಇರುತ್ತೆ ನೋಡಿ. ಅಂಡರ್ಸ್ಟ್ಯಾಂಡಿಂಗ್ ಲೈಫಲ್ಲಿ ಚೆನ್ನಾಗಿರ್ಬೇಕು, ಖುಷಿಯಾಗಿ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ನೋಡಿ ಲೈಫಲ್ಲಿ, ಅದೇ ಜೀವನ. Okay, yes, be positive, thank you. Yes.